ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ AB study area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ವಿಷಯದ ಮೊದಲನೆಯ ಅಧ್ಯಾಯ ಆಗಿರ್ತಕ್ಕಂತಹ ಸಂಖ್ಯೆಗಳನ್ನು ತಿಳಿಯುವುದು ಪಾಠದ ಅಭ್ಯಾಸ 1.2ರ ಮುಂದುವರೆದ ಲೆಕ್ಕಗಳನ್ನು, ಅಂದರೆ 7ರಿಂದ 12ರವರೆಗಿನ ಲೆಕ್ಕಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1 ಮತ್ತು ಅಭ್ಯಾಸ 1.2ರ 1ರಿಂದ 6ರ ಲೆಕ್ಕಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ, ಹೋಗಿ ನೋಡ್ರಿ. ಮತ್ತು ಅದೇ ರೀತಿಯಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 7 ನೋಡ್ರಿ. ಒಬ್ಬಳು ವ್ಯಾಪಾರಿಯ ಬಳಿ 78,592 ರೂಪಾಯಿ ಇದ್ದು, ಅವಳು ಏನು ಮಾಡ್ತಾಳಂತಂದ್ರೆ ಒಂದು ರೇಡಿಯೋಕ್ಕೆ 1200ರಂತೆ 40 ರೇಡಿಯೋಗಳನ್ನು ರೇಡಿಯೋ ಸೆಟ್ಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದಳು. ಅವುಗಳ ಖರೀದಿಯ ನಂತರ ಅವಳ ಬಳಿಯಲ್ಲಿ ಎಷ್ಟು ಹಣ ಉಳಿಯುತ್ತದೆ ಅಂತ ಕೇಳಿದಾರ. ಕ್ವಶನ್ ಏನಪ್ಪಾ ಅಂತಂದ್ರೆ, ಒಬ್ಬಳು ವ್ಯಾಪಾರಿ ಹತ್ತಕ್ಕೆ ಎಷ್ಟು ರೊಕ್ಕದವ? 78,592 ರೂಪಾಯಿ ಇದಾವ. ಆಕಿ 1200ರಂತೆ 40 ರೇಡಿಯೋ ಸೆಟ್ಗಳನ್ನು ಖರೀದಿ ಮಾಡೋಕೆ ಬಯಸ್ತಾಳೆ, ಹೌದಾ? ಆ ಖರೀದಿಯ ನಂತರ ಅವಳ ಒಟ್ಟು ಮೊತ್ತದಲ್ಲಿ ಖರೀದಿ ಮಾಡಿಕೆರಿಂದ ಇನ್ನೂ ಎಷ್ಟು ರೊಕ್ಕ ಉಳಿತಾವು ಅನ್ನೋದನ್ನು ನಾವು ಏನು ಮಾಡ್ಬೇಕಿಲ್ಲಿ ಫೈಂಡ್ ಮಾಡಬೇಕು. ಮೊದಲಿಗೆ ರೇಡಿಯೋಕ್ಕೆ ಎಷ್ಟು ಕೊಟ್ಲು ಅನ್ನೋದನ್ನು ನಾವು ಫೈಂಡ್ ಮಾಡಬೇಕು, ಹೌದಾ? ರೇಡಿಯೋಕ್ಕೆ ಎಷ್ಟು ಕೊಟ್ಲು ಅನ್ನೋದು ಫೈಂಡ್ ಮಾಡ್ಬೇಕಂತಂದ್ರೆ ಒಂದು ರೇಡಿಯೋಕ್ಕೆ ಎಷ್ಟು? 1200 ರೂಪಾಯಿ. ಅಂಥವು ಎಷ್ಟು ರೇಡಿಯೋಗಳನ್ನು ತೊಗೊಂಡಾಳ? 40 ರೇಡಿಯೋಗಳನ್ನು ತೊಗೊಂಡಾಳ. ಹಂಗಿತ್ತಂದ್ರೆ ಆ 40 ರೇಡಿಯೋಕ್ಕೆ ಎಷ್ಟಾತು? ಮತ್ತು ಅವಳ ತೆಗಿರ್ತಕ್ಕಂಥ 78,592ರಾಗ ಆ ರೇಡಿಯೋ ತೊಗೊಂಡ ನಂತರ ಮತ್ತಿನ್ನ ಎಷ್ಟು ರೊಕ್ಕ ಉಳಿದು ಅನ್ನೋದನ್ನು ನಾವಿಲ್ಲಿ ಏನು ಮಾಡ್ಬೇಕು? ಫೈಂಡ್ ಮಾಡಬೇಕು. ವಿದ್ಯಾರ್ಥಿಗಳೇ ನೋಡ್ರಿ, ಒಂದು ರೇಡಿಯೋ ಬೆಲೆ 1200 ರೂಪಾಯಿ ಐತಿ. ಬೇಡಿಕೆ ಸಲ್ಲಿಸಿದ ಒಟ್ಟು ರೇಡಿಯೋಗಳು ಎಷ್ಟು? 40 ರೇಡಿಯೋಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದಾಳ. ಹಂಗಿತ್ತಂದ್ರೆ ಎಷ್ಟು ಒಟ್ಟು 40 ರೇಡಿಯೋಗಳ ಮೊತ್ತ ಎಷ್ಟಾಕೈತಿ ಅನ್ನೋದನ್ನು ನೋಡ್ರಿ. 40 0ಲೆ 0, 40 0ಲೆ 0, 42ಲೆ ಎಷ್ಟು? 80, 40 ಒಂದ್ಲೆ 40 ಪ್ಲಸ್ 8 ಅಂದ್ರೆ 48. ಎಷ್ಟಾಯಿತು? ಒಟ್ಟು 40 ರೇಡಿಯೋಗಳ ಮೊತ್ತ 48,000 ರೂಪಾಯಿ ಆಯಿತು. ಹೌದಾ? ಹಂಗಿತ್ತಂದ್ರೆ ಅವಳಲ್ಲಿರತಕ್ಕಂಥ ಒಟ್ಟು ಮೊತ್ತ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಸ್ಟೆಪ್ ನೋಡ್ರಿ. ಇಲ್ಲಿ ವ್ಯಾಪಾರಿಯ ಬಳಿ ಇರುವ ಒಟ್ಟು ಮೊತ್ತ ಎಷ್ಟೈತಿ ಅಂದ್ರೆ 78,592 ಐತಿ. ರೇಡಿಯೋ ಖರೀದಿಸಲು ಬಳಸಿದ ಮೊತ್ತ ಎಷ್ಟು ಬಳಸಿದಳು? 48,000 ರೂಪಾಯಿ ಬಳಸಿದಳು. ಖರೀದಿಯ ನಂತರ ಅವಳ ಬಳಿ ಉಳಿದ ಹಣ ಎಷ್ಟು ಅನ್ನೋದನ್ನು ನಾವೇನು ಮಾಡಬೇಕು? ಫೈಂಡ್ ಮಾಡಬೇಕು. 7ರೊಳಗೆ 0 ಕಳೆದ್ರೆ 2, 9ರೊಳಗೆ 0 ಕಳೆದ್ರೆ 9, 5ರೊಳಗೆ 0 ಕಳೆದ್ರೆ 5, 8ರೊಳಗೆ 8 ಕಳೆದ್ರೆ 0, 7ರೊಳಗೆ 4 ಕಳೆದ್ರೆ 3. ಅವಳ ಹತ್ರ ಎಷ್ಟು ಉಳೀತು? 30,592 ರೂಪಾಯಿ ಅವಳ ಹತ್ರ ಏನಾಗ್ತಾವ? ಉಳಿತಾವ. ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ 8 ನೋಡ್ರಿ. ಒಬ್ಬ ವಿದ್ಯಾರ್ಥಿಯು 7236ನ್ನು 56ರಿಂದ ಗುಣಿಸುವ ಬದಲಾಗಿ 65ರಿಂದ ಗುಣಿಸಿದನು. ಅವನ ಪಡೆದ ಉತ್ತರವು ಸರಿಯಾದ ಉತ್ತರಕ್ಕಿಂತ ಎಷ್ಟು ಹೆಚ್ಚಾಗಿತ್ತು ಅಂತ ಕೇಳ್ತಾರೆ. ಸುಳಿವು ಅಂತ ಕೊಟ್ಟಾರೆ ನೋಡ್ರಿ. ನೀವು ಎರಡು ಗುಣಾಕಾರಗಳನ್ನ ಮಾಡುವ ಅವಶ್ಯಕತೆ ಇದೆಯೇ ಅಂತ ಕೇಳಿದಾರೆ. ಹೌದು, ಇಲ್ಲಾಂದ್ರೆ ಎರಡು ಗುಣಾಕಾರಗಳನ್ನ ಏನು ಮಾಡಬೇಕು? ಮಾಡಬೇಕು. ಅಂದಾಗ ಮಾತ್ರ ಅದು ಎಷ್ಟು ಹೆಚ್ಚು ಅಂತಕ್ಕಂಥದ್ದು ನಮಗೆ ಗೊತ್ತಾಕೈತಿ. ಹೌದಾ? ಮೊದಲಿಗೆ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನಪ್ಪ ಅಂತಂದ್ರೆ 7236ನ್ನ 56ರಿಂದ ಗುಣಿಸ್ಬೇಕಾಗಿತ್ತು ಅವನು. ಹೌದಾ? ಆ 56ನ್ನ ಕನ್ಫ್ಯೂಸ್ ಮಾಡ್ಕೊಂಡ 65ರಿಂದ ಗುಣಿಸ್ಬಿಡ್ತಾನೆ. ಹೌದಾ? ಗುಣಿಸಿದಾಗ ಅವನು ಪಡೆದ ಉತ್ತರವು ಸರಿಯಾದ ಉತ್ತರಕ್ಕಿಂತ ಎಷ್ಟು ಹೆಚ್ಚೈತಿ ಅನ್ನೋದನ್ನು ಫೈಂಡ್ ಮಾಡಬೇಕಾಗಿತ್ತಂದ್ರೆ ನಾವು ಮೊದಲಿಗೆ ಒಂದ್ಸಲ 7236ಕ್ಕೆ 56ರಿಂದ ಒಂದ್ಸಲ ಮತ್ತು 65ರಿಂದ ಒಂದ್ಸಲ ಗುಣಾಕಾರಗಳನ್ನು ಮಾಡ್ಕೋಬೇಕು. ಆ ನಂತರ ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಕಂಡುಹಿಡಿದಾಗ ಮಾತ್ರ ನಮಗೇನಾಗುತ್ತಾ ಉತ್ತರ ಅಂತಕ್ಕಂಥದ್ದು ಸಿಗ್ತೈತಿ. ನೋಡ್ರಿ, ತಪ್ಪಾಗಿ ಗುಣಿಸಿದ್ದು ಸರಿಯಾಗಿ ಗುಣಿಸಿದ್ದು ಅಂತಂದಾಗ, ತಪ್ಪಾಗಿ ಅಂತಂದಾಗ 56ರಿಂದ ಗುಣಿಸ್ಬೇಕಾಗಿತ್ತು, ಅದು ಸರಿಯಾದದ್ದು. ತಪ್ಪಾಗಿ ಅಂತಂದಾಗ 65ರಿಂದ ಗುಣಿಸ್ತಾನ. ಮೊದಲಿಗೆ ಎರಡು ಗುಣಾಕಾರ ಮಾಡ್ಕೊಡ್ರಿ. 65 ನಂಬರಲ್ಲ, ಸೊ 5ನ 6ನ ಎಲ್ಲರಿಗೂ ಬರ್ತಾವ. ಹೌದಾ? ಮೊದಲು 5ರಿಂದ ಗುಣಾಕಾರ ಮಾಡಿರಿ. 5 6ಲೆ 30, 3 ಕ್ಯಾರಿ, 5 3ಲೆ 15, 3 18, 1 ಕ್ಯಾರಿ, 5 2ಲೆ 10, 1 11, 1 ಕ್ಯಾರಿ, 5 7 35, ಇದೊಂದು 36. ಈ ಪ್ಲೇಸನ್ನು ಖಾಲಿ ಬಿಡಬೇಕು. ನೆಕ್ಸ್ಟ್ 6 6ಲೆ 36, 3 ಕ್ಯಾರಿ, 6 3ಲೆ 18, 18 3 21, 2 ಕ್ಯಾರಿ, 6 2ಲೆ 12, 12 2 12 2 14, 1 ಕ್ಯಾರಿ, 6 7 42, ಇದೊಂದು 43. ಈಗ ಇವನ್ನೆರಡನ್ನು ಪ್ಲಸ್ ಮಾಡಿರಿ. 0 0 8 6 ಅಂತಂದಾಗ 14, 1 ಕ್ಯಾರಿ, 1 1 2 2 1 3 6 4 10. ನೆಕ್ಸ್ಟ್ 3 3 6, ಇದೊಂದು 7, ಇದೊಂದು 4, 4,70,340 ಅಂತಾಗತ್ತೆ. ನೆಕ್ಸ್ಟ್ 56ರಿಂದ ಗುಣಿಸ್ರಿ. 6 6ಲೆ 36, 3 ಕ್ಯಾರಿ, 6 3ಲೆ 18, 18 3 21, 2 ಕ್ಯಾರಿ, 6 2ಲೆ 12, 12 2 14, 1 ಕ್ಯಾರಿ, 6 7 42, 1 43. ಇದು ಪ್ಲಸ್ ಬಿಡ್ರಿ. 5 6ಲೆ 30, 3 ಕ್ಯಾರಿ, 5 3ಲೆ 15, 15 3 18, 1 ಕ್ಯಾರಿ, 5 2ಲೆ 10, ಇದೊಂದು 11, 1 ಕ್ಯಾರಿ, 5 7 35, ಇದೊಂದು 36. 6 1 4 8 ಅಂತಂದಾಗ 12, 1 ಕ್ಯಾರಿ, 3 1 4 4 1 5, 4 6 10, ಇದೊಂದು 4,05,216. ನೆಕ್ಸ್ಟ್ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರಕ್ಕಿಂತ ತಪ್ಪಾಗಿರುವ ಉತ್ತರ ಎಷ್ಟು ಹೆಚ್ಚಾಗಿದೆ? ಸರಿಯಾಗಿರುವ ಉತ್ತರಕ್ಕಿಂತ ತಪ್ಪಾಗಿರುವ ಉತ್ತರ ಎಷ್ಟು ಹೆಚ್ಚಾಗಿದೆ ಅಂತಂದಾಗ ತಪ್ಪಾದ ಉತ್ತರ. ಉತ್ತರ ಎಷ್ಟು ಬಂದೈತಿ? 4,70,340 ಅಂತ ಬಂದೈತಿ. ಸರಿಯಾದ ಉತ್ತರ ಎಷ್ಟು ಬಂದೈತಿ? 4,05,216 ಅಂತ ಬಂದೈತಿ. ಇವೆರಡನ್ನ ಮೈನಸ್ ಮಾಡಿರಿ. 10 ಮೈನಸ್ 6 ಅಂದರೆ 0 ಮೈನಸ್ 6 ಮಾಡಕ್ಕೆ ಬರಲ್ಲ. ಸೊ 10 ಮೈನಸ್ 6 ಮಾಡ್ಕೊರಿ, ಎಷ್ಟಾಗುತ್ತೆ? 4 ಉಳಿತ, 1 ಕ್ಯಾರಿ ಕೊಡ್ರಿ. 4ರೊಳಗೆ 2 ಕಳೆದ್ರಿ ಅಂದ್ರೆ 2, 3ರೊಳಗೆ 2 ಕಳೆದ್ರಿ ಅಂದ್ರೆ 1, 0 ಒಳಗೆ 5 ಕಳೆಯಕ್ಕೆ ಬರಲ್ಲ. ಸೊ 10 ಮಾಡ್ಕೊರಿ. 10ರೊಳಗೆ 5 ಕಳೆದ್ರಿ ಅಂತಂದ್ರೆ 5 ಉಳಿತು, 1 ಕ್ಯಾರಿ ಕೊಡ್ರಿ. 7ರೊಳಗೆ 1 ಕಳೆದ್ರಿ ಅಂದ್ರೆ 6, 4ರೊಳಗೆ 4 ಕಳೆದ್ರಿ ಅಂದ್ರೆ 0. ಎಷ್ಟು ಹೆಚ್ಚಾಯಿತು? 65,124 ಹೆಚ್ಚಿದೆ ಅಂಥೇಳಿ ನಾವೇನು ಮಾಡ್ಬೋದು, ಆನ್ಸರನ್ನು ಮಾಡ್ಬೋದು. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 9 ನೋಡ್ರಿ. ಒಂದು ಅಂಗಿಯನ್ನು ಹೊಲಿಯುವುದಕ್ಕೆ 2 ಮೀಟರ್ 15 ಸೆಂಟಿಮೀಟರ್ ಬಟ್ಟೆ ಬೇಕಾಗುತ್ತದೆ. 40 ಮೀಟರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲಿಯಲು ಸಾಧ್ಯವಾಗುತ್ತದೆ ಮತ್ತು ಎಷ್ಟು ಬಟ್ಟೆಯು ಉಳಿಯುತ್ತದೆ ಅಂತಕ್ಕಂಥದ್ದನ್ನು ನಾವೇನು ಮಾಡಬೇಕು, ಇಲ್ಲಿ ಫೈಂಡ್ ಮಾಡಬೇಕಾಗಿದೆ. ಹೌದಾ? ಟೋಟಲ್ ಇರ್ತಕ್ಕಂಥ ಬಟ್ಟೆ ಎಷ್ಟೈತಿ ಅಂತಂದಾಗ 40 ಮೀಟ್ರ್ ಐತಿ. ಆದ್ರೆ ಒಂದು ಅಂಗಿ ಹೊಲಿಯೋಕೆ ಎಷ್ಟು ಬೇಕು? 2 ಮೀಟ್ರ್ 15 ಸೆಂಟಿಮೀಟ್ರ್ ಅಂತಕ್ಕಂಥ ಬಟ್ಟೆ ನಮಗೆ ಬೇಕಾಕೈತಿ. ಹಂಗಿತ್ತಂದ್ರೆ 40 ಮೀಟ್ರ್ದಾಗ ಎಷ್ಟು ಅಂಗಿಗಳನ್ನು ಹೊಲಿಬೋದು ಮತ್ತು ಎಷ್ಟು ಬಟ್ಟೆ ಉಳಿತೈತಿ ಅನ್ನೋದನ್ನು ನಾವು ಫೈಂಡ್ ಮಾಡಬೇಕು. ಸುಳಿವನ್ನು ಏನು ಕೊಟ್ಟಿದ್ದಾರೆ ನೋಡ್ರಿ, ಅಳತೆಯನ್ನು ಸೆಂಟಿಮೀಟ್ರಿಗೆ ಪರಿವರ್ತಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಮೀಟ್ರ್ ಇರ್ತಕ್ಕಂಥದ್ದನ್ನು ಮತ್ತು ಇಲ್ಲಿ ಮೀಟ್ರ್ ಇರ್ತಕ್ಕಂಥದ್ದನ್ನು ನಾವು ಏನು ಮಾಡಬೇಕು, ಸೆಂಟಿಮೀಟ್ರಿಗೆ ಪರಿವರ್ತನೆಯನ್ನು ಮಾಡಬೇಕು. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಪ್ರಶ್ನೆ ಸಂಖ್ಯೆ 9ರಲ್ಲಿ 1 ಮೀಟರ್ ಅಂತಂದ್ರೆ 100 ಸೆಂಟಿಮೀಟರ್ ಅಂತ ನಿಮಗೆ ಆಲ್ರೆಡಿ ಗೊತ್ತದ. ಹೌದಾ? ಒಟ್ಟು ಬಟ್ಟೆ ಎಷ್ಟೈತಿ? 40 ಮೀಟ್ರ್ ಐತಿ. 40 ಮೀಟ್ರ್ ಅಂತಂದ್ರೆ 40 ಇಂಟು 100 ಅಂತಂದಾಗ 4000 ಸೆಂಟಿಮೀಟರ್ ಅಂತ ಆಯಿತು. ಹೌದಾ? ಒಂದು ಅಂಗಿ ಹೊಲಿಯಲು ಬೇಕಾದ ಬಟ್ಟೆ ಎಷ್ಟೈತಿ? ಬೇಕು ಎಷ್ಟು ಬಟ್ಟೆ ಬೇಕು? 2 ಮೀಟ್ರ್ 15 ಸೆಂಟಿಮೀಟರ್ ಬೇಕು. ಹೌದಾ? 2 ಮೀಟ್ರ್ ಅಂತಂದ್ರೆ 2 ಇಂಟು 100 ಮಾಡಿದಾಗ ಎಷ್ಟಾಯಿತು? 200 ಅಂತ ಆಯಿತು. ಹೌದಾ? 200 ಸೆಂಟಿಮೀಟರ್ ಅಂತ ಆಯಿತು. ಸೆಂಟಿಮೀಟರ್ ಕನ್ವರ್ಟ್ ಮಾಡಿದಾಗ ಪ್ಲಸ್ ಆ 15 ಸೆಂಟಿಮೀಟ್ರನ್ನು ಕೂಡಿಸಿದಾಗ 215 ಸೆಂಟಿಮೀಟರ್ ಅಂತಕ್ಕಂಥದ್ದು ಒಂದು ಬಟ್ಟೆ ಹೊಲಿಯಲು, ಒಂದು ಅಂಗಿ ಹೊಲಿಯಲು ಬೇಕಾದ ಬಟ್ಟೆ ಎಷ್ಟು? 215 ಸೆಂಟಿಮೀಟ್ರ. ಒಟ್ಟು ಇರ್ತಕ್ಕಂಥ ಬಟ್ಟೆ 4000 ಸೆಂಟಿಮೀಟ್ರ. ಹೌದಾ? ಈಗ ನಾವು ಏನು ಮಾಡಬೇಕು ಅಂತಂದ್ರೆ ಭಾಗಾಕಾರವನ್ನು ಮಾಡಬೇಕು. ಹೌದಾ? ಯಾವುದಕ್ಕೆ ಯಾವುದಕ್ಕೆ ಭಾಗಾಕಾರ ಮಾಡ್ತೀರಿ? ಟೋಟಲ್ ಬಟ್ಟೆ ಎಷ್ಟೈತಿ? 4000 ಅಂತೈತಿ. ಹೌದಾ? ಅದಕ್ಕೆ ಎಷ್ಟು ಮಾಡಬೇಕು? 215ರಿಂದ ಭಾಗಾಕಾರವನ್ನು ಮಾಡಬೇಕು. 215 215 ಅಂದಾಗ ಎಷ್ಟಾಗುತ್ತೆ? 430 ಆಗುತ್ತೆ. ಸೊ ಇದಕ್ಕಿಂತ ದೊಡ್ಡದಾಗುತ್ತೆ, ಬೇಡ. ಸೊ 215 ಒಂದಲೇ ಮಾಡೋಣ, 215 ಮೈನಸ್ ಮಾಡಿರಿ. ಐದರೊಳಗೆ 0 ಒಳಗೆ 5 ತೆಗಿಯಾಕೆ ಬರಲ್ಲ. ಸೊ 10ರೊಳಗೆ 5 ತೆಗೀರಿ, 5 ಉಳಿತು, 1 ಕ್ಯಾರಿ ಕೊಡ್ರಿ. 0 ಒಳಗೆ 2 ಕಳ್ಯಾಕೆ ಬರಂಗಿಲ್ಲ. ಸೊ ಇದನ್ನು 10 ಮಾಡ್ಕೊಡ್ರಿ. 10 ಒಳಗೆ 2 ಕಳೆದ್ರಿ ಅಂತಂದ್ರೆ 8 ಉಳಿತು, 1 ಕ್ಯಾರಿ ಕೊಡ್ರಿ. 4ರೊಳಗೆ 3 ಕಳೆದ್ರಿ ಅಂದರೆ ಎಷ್ಟು ಉಳಿತು? 1 ಉಳಿತು. ಸೊ ಈ 0ಯನ್ನು ಏನು ಮಾಡಿರಿ? ಕೆಳಗಡೆ ತಗೋರಿ. ಕೆಳಗಡೆ ತಗೊಂಡ್ರಿ ಎಷ್ಟಾಯಿತು? 1850 ಅಂತಾಯಿತು. ಈ ಎರಡನ್ನು ಮಗ್ಗಿ ಒಳಗೆ 215ರ ಒಳಗೆ 1855 ನೋಡ್ಬೇಕಂತಂದ್ರೆ ಏನು ಮಾಡಬೇಕು? 215 ಹತ್ತಲೇ, 215 ಹತ್ತಲೇ ಎಷ್ಟು? 2150 ಅಂತಾಗುತ್ತೆ. ಸೊ ದೊಡ್ಡದಾಗುತ್ತೆ, ಅದಕ್ಕಿಂತ ಹಿಂದೆ ಬರಬೇಕು. ಹಿಂದಂದಾಗ 215 ಇಂಟು 9 ಮಾಡಿರಿ. ಒಂಬತ್ತೈದಲೇ 45 ಕ್ಯಾರಿ, ಒಂಬತ್ತೊಂದಲೇ ಒಂಬತ್ತು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ಅಂದಾಗ 13 ಆಯಿತು. ಒಂಬತ್ತರಲ್ಲಿ 18, ಇದೊಂದು 19 ಅಂದ್ರೆ ದೊಡ್ಡದಾಯಿತು. ಸೊ ಬೇಡ, ಇದು ರಾಂಗ್ ಆಯಿತು. ನೆಕ್ಸ್ಟ್ 215 ಎಂಟ್ಲೇ ಮಾಡಿರಿ. ಎಂಟು ಐದಲೇ 40, ಎಂಟು ಒಂದಲೇ ಎಂಟು, ಒಂದು ನಾಲ್ಕು ಅಂದ್ರೆ 12, ಒಂದು ಕ್ಯಾರಿ, ಎಂಟೆರಡಲೇ 16, ಒಂದು 17. ಎಸ್, ಇದು ಸಮೀಪ ಮತ್ತು ಚಿಕ್ಕದಾಗಿರ್ತಕ್ಕಂಥದ್ದಾಗಿದೆ. ಸೊ 215 ಎಂಟ್ಲೇ ಎಷ್ಟು? 17, 120. 0 0 ಮೂರೊಳಗೆ ಐದರೊಳಗೆ 2 ತೆಗೆದ್ರಿ ಅಂದ್ರೆ 3, ಎಂಟರೊಳಗೆ 5 ತೆಗೆದ್ರಿ ಅಂತಂದ್ರೆ ಎಂಟರೊಳಗೆ 7 ತೆಗೆದ್ರಿ ಅಂದ್ರೆ 1 0 ಅಂತ ಉಳಿತು. ಹೌದಾ? ಈಗ ಏನು ಉಳಿತು? 130 ಸೆಂಟಿಮೀಟ್ರ್ ಅಂತಕ್ಕಂಥದ್ದು ಉಳಿತು. ಎಷ್ಟು ಉಳಿತು? 130 ಸೆಂಟಿಮೀಟ್ರ್ ಉಳಿತು. ಇದ್ರೊಳಗಿರ್ತಕ್ಕಂಥದ್ದು ನಾವು ಇದನ್ನು 130 ಸೆಂಟಿಮೀಟ್ರ್ ಉಳಿತು. ಮತ್ತು ಟೋಟಲಾಗಿ ಎಷ್ಟು? 18 ಅಂಗಿಗಳಾದವು. ನಾವು ಏನು ಆನ್ಸರ್ ಬರಿಬೋದಪ್ಪ ಅಂತಂದ್ರೆ, ಆದ್ದರಿಂದ 40 ಮೀಟರ್ ಬಟ್ಟೆಯಲ್ಲಿ ಒಂದು ಅಂಗಿಗೆ 2 ಮೀಟರ್ 15 ಸೆಂಟಿಮೀಟರ್ ಬಟ್ಟೆ ಬಳಸಿ 18 ಅಂಗಿಗಳನ್ನು ತಯಾರಿಸಿ 1 ಮೀಟರ್ 30 ಸೆಂಟಿಮೀಟರ್ ಬಟ್ಟೆಯು ಉಳಿಯುತ್ತದೆ ಅಂತ ಏಕೆಂದ ಈ ರೀತಿಯಾಗಿ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಬರಿಬಹುದು. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 10 ನೋಡ್ರಿ. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 4 kg 500 gram ತೂಕದ ಔಷಧಿಗಳನ್ನು ಇಡಲಾಗಿದೆ. 800 kgಗಿಂತ ಹೆಚ್ಚಿನ ಭಾರವನ್ನು ಹೊರಲಾಗದ ಒಂದು ವ್ಯಾನ್ನಲ್ಲಿ ಅಂತ ಎಷ್ಟು ಪೆಟ್ಟಿಗೆಗಳನ್ನು ಹೇರಬಹುದು ಅಂತ ಕೇಳ್ತಾರೆ. ಏನಪ್ಪ ಅಂತಂದ್ರೆ ಒಂದು ಪೆಟ್ಟಿಗೆ ಒಳಗೆ 4 kg 500 gram ತೂಕದ ಔಷಧಿಗಳನ್ನು ಇಟ್ಟಾರ ಅವ್ರು, ಹೌದಾ? ಆ ವ್ಯಾನ್ ಎಷ್ಟು ಕೆಪಾಸಿಟಿಯನ್ನು ಹೊಂದೈತಿ, ಭಾರವನ್ನು ಹೊರತೈತಿ ಅಂತಂದಾಗ ಆ ವ್ಯಾನ್ 800 kg ತನಕ ತೂಕವನ್ನು ಹೊರತೈತಿ, ಹೌದಾ? ಅಂತ ಹಂಗಿತ್ತಂದ್ರೆ 4 kg 500 gram ಇರತಕ್ಕಂಥ ಪೆಟ್ಟಿಗೆಗಳನ್ನು ಎಷ್ಟು ಇಡ್ಬೋದು ಆ ವ್ಯಾನ್ನಲ್ಲಿ ಅಂಥೇಳಿ ಕ್ವಶನನ್ನು ಕೇಳಿದಾರೆ. ನೋಡ್ರಿ ಯಾವ ರೀತಿ ಮಾಡೋದು ಅಂಥೇಳಿ. ವಿದ್ಯಾರ್ಥಿಗಳೇ ನೋಡ್ರಿ, ವ್ಯಾನ್ ಒಂದು ಪೆಟ್ಟಿಗೆಯ ತೂಕ ಎಷ್ಟೈತಿ? 4 kg 500 gram ಐತಿ. ಅಂತ ಅದನ್ನು ಗ್ರಾಮ್ ಒಳಗೆ ಕನ್ವರ್ಟ್ ಮಾಡಿದ್ರಿ ಅಂತಂದ್ರೆ 4500 ಗ್ರಾಮ್ ಅಂತ ಆಕೈತಿ. ವ್ಯಾನ್ ಹೊರುವ ಭಾರದ ಸಾಮರ್ಥ್ಯ ಎಷ್ಟೈತಿ ಅಂತಂದ್ರೆ 800 kg ಅಂತ ಐತಿ. ಅದನ್ನು ನಾವು ಏನಾದರೂ ಗ್ರಾಮ್ ಒಳಗೆ ಕನ್ವರ್ಟ್ ಮಾಡಿದ್ವಿ ಅಂತಂದ್ರೆ 8 ಲಕ್ಷ ಗ್ರಾಮ್ ಅಂತ ಆಗುತ್ತೆ, ಹೌದಾ? ಈಗ ನಾವು ಏನು ಮಾಡಬೇಕು ಅಂತಂದ್ರೆ ಇದನ್ನ ಭಾಗಾಕಾರವನ್ನು ಮಾಡಬೇಕು. ಅದು ಎದಕ್ಕೆ ಮಾಡಬೇಕು ಅಂತಂದ್ರೆ ಎಷ್ಟು 4500 ಗ್ರಾಮ್ ಇರ್ತಕ್ಕಂಥ ಎಷ್ಟು ಪೆಟ್ಟಿಗೆಗಳು ಆ ವ್ಯಾನಲ್ಲಿ ನಾವು ಹೇರ್ಬೋದು ಅನ್ನೋ ಸಲುವಾಗಿ ನಾವು ಇಲ್ಲಿ ಫೈಂಡ್ ಮಾಡ್ಬೇಕಂತಂದ್ರೆ ಭಾಗಾಕಾರವನ್ನು ಮಾಡಬೇಕು. ಮೊದಲಿಗೆ ಭಾಗಾಕಾರವನ್ನು 4500 ಭಾಗಾಕಾರ 8 ಲಕ್ಷ ಅಂತದ. ಸೊ ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕಳೆದು ಬಿಡ್ರಿ ಪುಸ್ತಕನ, ಹೌದಾ? ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ 45 ಒಂದ್ಲಿ 45, ಹತ್ತರೊಳಗೆ 5 ತೆಗೆದ್ರಿ ಅಂದ್ರೆ 5, 8ರೊಳಗೆ 4 ತೆಗೆದ್ರಿ ಅಂದ್ರೆ 4, ಈ ಸೊನ್ನೆಯನ್ನು ಕೆಳಗೆ ತಗೊಳ್ರಿ. ಹೌದಾ? ಎಷ್ಟಾಯಿತು? 400, ಸಾರಿ, ಇಲ್ಲೊಂದು ಕ್ಯಾರಿ ಬರುತ್ತಲ್ಲ, ಸೊ ಸಾರಿ ಕ್ಯಾರಿ ತಂದಾಗ 350 ಅಂತಾಗುತ್ತೆ. 350 ಆದಾಗ 45 ಹತ್ತಲಿ 450 ಆಯಿತು. 450ರಲ್ಲಿ 45 ಕಳೆದ್ರಿ ಅಂದ್ರೆ 405 ಅಂತಾಯಿತು. ಸೊ 405 ಆಗ್ಬೇಕಂದ್ರೆ 45 ಏಳೇ ಮಾಡಿರಿ. 7 ಐದ್ಲಿ 35, 7 ನಾಲ್ಕಲೆ 28, 28 3 31. ಹೌದಾ? 315 ಆಯಿತು. 45 ಏಳೆ 315. ಸೊ ಹತ್ತರೊಳಗೆ 5 ಕಳೆದ್ರಿ ಅಂದ್ರೆ 5, ಒಂದು ಕ್ಯಾರಿ. 5ರೊಳಗೆ 2 ಕಳೆದ್ರಿ ಅಂದ್ರೆ 3, 3ರೊಳಗೆ 3 ಕಳೆದ್ರಿ ಅಂದ್ರೆ 0. ಈ 0 ಇಲ್ಲಿ ಬಂತು, ಈ 0 ಇಲ್ಲಿ ಬಂತು. ಸೊ ಎಷ್ಟಾಯಿತು? ಮತ್ತೆ 350 ಆಯಿತು. ಹಾಗೆ 45 ಏಳೆ 315. ಎಷ್ಟು? 5 1 0 3 3. ಈ ರೀತಿಯಾಗಿ ನಾವು ಇದನ್ನು ಮಾಡ್ತೀವಿ. ಹೌದಾ? ನಾವು ವ್ಯಾನ್ನಲ್ಲಿ ಎಷ್ಟು ಪೆಟ್ಟಿಗೆಗಳನ್ನು ಹೇರ್ಬೋದು? ಎಷ್ಟು? 177 ಪೆಟ್ಟಿಗೆಗಳನ್ನು ವ್ಯಾನ್ನಲ್ಲಿ ತುಂಬಬಹುದು. ಆದ್ದರಿಂದ ವ್ಯಾನ್ನಲ್ಲಿ 177 ಪೆಟ್ಟಿಗೆಗಳನ್ನು ತುಂಬಬಹುದು. ವ್ಯಾನ್ನಲ್ಲಿ 4500, 4 kg 500 gram ಇರತಕ್ಕಂಥ 177 ಪೆಟ್ಟಿಗೆಗಳನ್ನು ತುಂಬಬಹುದು. ಹೀಗೂ ಕೂಡ ಇದನ್ನು ಕೂಡ ಮೆನ್ಷನ್ ಮಾಡ್ರಲ್ಲಿ ಅಂತಂದ್ರೆ ವ್ಯಾನ್ನಲ್ಲಿ 4 kg 500 gram ಇರುವ 177 ಪೆಟ್ಟಿಗೆಗಳನ್ನು ಹೇರಬಹುದು.
ಇರಬಹುದು ಅಂತೇಳಿ ಬರೀರಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 11 ನೋಡ್ರಿ. ಒಬ್ಬಳು ವಿದ್ಯಾರ್ಥಿಯ ಶಾಲೆ ಮತ್ತು ಅವಳ ಮನೆಯ ನಡುವಿನ ದೂರವು 1 ಕಿಲೋಮೀಟರ್ 875 ಮೀಟರ್ ಇದೆ. ಪ್ರತಿದಿನ ಅವಳು ಕಾಲ್ನಡಿಗೆಯಿಂದಲೇ ಹೋಗಿ ಬರ್ತಾಳೆ. 6 ದಿನಗಳಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಒಂದು ವಿದ್ಯಾರ್ಥಿಯ ಶಾಲೆ ಮತ್ತು ಅವಳ ಮನೆ ನಡುವೆ ಎಷ್ಟಕ್ಕೆ ದೂರ ಐತಿ ಅಂತಂದ್ರೆ 1 ಕಿಲೋಮೀಟರ್ 875 ಮೀಟರ್ ಐತಿ. ಹೌದಾ? ಪ್ರತಿ ದಿವಸಕ್ಕೆ ಏನು ಮಾಡ್ತಾಳೆ? ನಡ್ಕೋತ ಹೋಗ್ತಾಳೆ, ನಡ್ಕೋತ ಬರ್ತಾಳೆ. ಹೌದಾ? 6 ದಿನದಲ್ಲಿ ಆಕಿ ಎಷ್ಟು ಕಿಲೋಮೀಟರ್ಗಳನ್ನು ನಡೀತಾಳೋ, ಎಷ್ಟು 6 ದಿನದಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ನಾವೇನು ಮಾಡಬೇಕಪ್ಪ ಅಂತಂದ್ರೆ ಫೈಂಡ್ ಮಾಡಬೇಕು. ಹೌದಾ? ಹಂಗಿತ್ತಂದ್ರೆ ಯಾವ ರೀತಿ ಫೈಂಡ್ ಮಾಡೋದು ನೋಡ್ರಿ ವಿದ್ಯಾರ್ಥಿಗಳೇ. ನೋಡ್ರಿ ಇಲ್ಲಿ ವಿದ್ಯಾರ್ಥಿ ಶಾಲೆ ಮತ್ತು ಮನೆಗೆ ಇರುವ ದೂರ ಎಷ್ಟೈತಿ ಅಂತಂದ್ರೆ 1 ಕಿಲೋಮೀಟರ್ 875 ಮೀಟರ್ ಅಂತ ಆಯಿತು. ಅದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಿದಾಗ 1875 ಮೀಟರ್ ಅಂತ ಆಯಿತು. ಹೌದಾ? ಶಾಲೆಯಿಂದ ಮನೆಗೆ ಇರ್ತಕ್ಕಂಥ ದೂರ. ಹೌದಾ? ಅವಳು ಒಂದು ದಿನಕ್ಕೆ ಎಷ್ಟು ಕ್ರಮಿಸ್ತಾಳು ಅಂತಂದಾಗ ಹೋಗ್ತಾ 1875 ಕಿಲೋಮೀಟ್ರ್, ನೆಕ್ಸ್ಟ್ ಬರ್ತಾ 1875 ಕಿಲೋಮೀಟ್ರ. ಹೌದಾ? ಈ ಒಂದು ದಿನದ ಕ್ರಮಿಸಿದ ದೂರ, ಒಂದು ದಿನ ಕ್ರಮಿಸಿದ ದೂರ, ಒಂದು ದಿನ ಕ್ರಮಿಸಿದ ದೂರ ಅಂತಂದಾಗ ನಾವೇನು ಮಾಡ್ಬೇಕಂದ್ರೆ 1875 ಮೀಟರ್ ಇಂಟು 2 ಅಂತ ಮಾಡಬೇಕು. ಹೌದಾ? ಹೋಗ್ತಾ ಮತ್ತು ಬರ್ತಾ ಎರಡನ್ನ ನಾವು ಅಲ್ಲಿ ಹಿಡಿಬೇಕು. ಹೌದಾ? ಏನಾಗುತ್ತೆ? 2 ಐದಲೇ 10, 1 ಕ್ಯಾರಿ, ನೆಕ್ಸ್ಟ್ 2 ಏಳೇ 14, ಅದೊಂದು 15, 1 ಕ್ಯಾರಿ, 2 ಎಂಟ್ಲೆ 16, 1 ಕ್ಯಾರಿ ಇತ್ತಲ್ಲ 16, 1 17, 1 ಕ್ಯಾರಿ, 2 1 2 3. ಎಷ್ಟೈತಿದು? ಒಂದು ದಿನಕ್ಕೆ 3 ಕಿಲೋಮೀಟರ್ 750 ಮೀಟರ್ ಅವಳು ಕ್ರಮಿಸ್ತಾಳ. ಹಂಗಿತ್ತಂದ್ರೆ 6 ದಿನ ಕ್ರಮಿಸಿದ ದೂರ, 6 ದಿನ ಕ್ರಮಿಸಿದ ದೂರ, 6 ದಿನ ಅವಳು ಕ್ರಮಿಸಿದ ಒಟ್ಟು ದೂರ ಅಂದಾಗ ಏನು ಮಾಡ್ತಾರೆ? 3750 ಇಂಟು 6 ಅಂತ ಮಾಡ್ತಾರೆ. ಹೌದಾ? 6 0 0, 6 ಐದಲೇ 30, 6 ಏಳೇ 6 ಏಳೇ 42, 3 47, 45, ಸಾರಿ 45, 6 ಮೂರಲೇ 18, 18 2 ಅಂತಂದ್ರೆ 22 ಅಂತ ಆಯಿತು. ಎಷ್ಟು ಕ್ರಮಿಸಿದ್ಲಾಕಿ? ಆದ್ದರಿಂದ 6 ದಿನದಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರ ಈಕ್ವಲ್ ಟು ಎಷ್ಟಾಯಿತು? 22 ಕಿಲೋಮೀಟರ್ 500 ಮೀಟರ್ ಅಂತ ಆಯಿತು. ವಿದ್ಯಾರ್ಥಿಗಳೇ, ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 12 ನೋಡ್ರಿ. ಒಂದು ಪಾತ್ರೆಯು 4 ಲೀಟರ್ ಮತ್ತು 500 ml ಮೊಸರನ್ನು ಹೊಂದಿದೆ. 25 ml ಗಾತ್ರವಿರುವ ಎಷ್ಟು ಲೋಟಗಳಲ್ಲಿ ಅದನ್ನು ತುಂಬಬಹುದು? ಒಂದು ಪಾತ್ರೆಯೊಳಗೆ ಎಷ್ಟೈತಿ? 4.5 ಲೀಟರ್ ಮೊಸರು ಐತಿ, ಹೌದಾ? 25 mlದು ಏನದಾವ ನಮ್ಮಲ್ಲಿ ಲೋಟಗಳದಾವ. ಅಂಥವು ಎಷ್ಟು ಲೋಟಗಳು ಒಳಗೆ ಅದನ್ನು 4.5 ಲೀಟರ್ ಮೊಸರನ್ನು ತುಂಬ್ತೀವಿ ಅನ್ನೋದನ್ನು ನಾವೇನು ಮಾಡಬೇಕು? ಫೈಂಡ್ ಮಾಡಬೇಕು. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಪಾತ್ರೆಯಲ್ಲಿರೋ ಒಟ್ಟು ಮೊಸರು ಎಷ್ಟೈತಿ ಅಂತಂದ್ರೆ 4 ಲೀಟ್ರ್ 500 ml ಅಂತ ಐತಿ. ಅದನ್ನು ನಾವು ml convert ಮಾಡಿದ್ವಿ ಅಂದ್ರೆ 4500 ml ಅಂತ ಆಗುತ್ತೆ, ಹೌದಾ? ಲೋಟದ ಗಾತ್ರ ಅಂತಂದಾಗ 25 ml ಐತಿ, ಹೌದಾ? ಇದನ್ನು ಯಾಕೆ ಹೆಂಗೆ ಕನ್ವರ್ಟ್ ಮಾಡಿದ್ರಿ ಅಂತಂದ್ರೆ 1 ಲೀಟ್ರ್ ಈಕ್ವಲ್ ಟು 1 ಲೀಟರ್ ಈಕ್ವಲ್ to 1000 ml ಅನ್ನೋದು ನಿಮ್ಗೆ ಗೊತ್ತಿರಬೇಕು, ಹೌದಾ? ನೆಕ್ಸ್ಟ್ ಈಗ ಏನು ಮಾಡಬೇಕು ಅಂತಂದ್ರೆ ಭಾಗಾಕಾರವನ್ನು ಮಾಡಬೇಕು. ಏನು ಮಾಡ್ತೀರಿ? 4500 ಬಾಗ್ಲಿ 25 ಅಂತ ಮಾಡ್ತೀರಿ, ಹೌದಾ? 25 ಎರಡಲೇ ಹೋದ್ರಿ ಅಂತಂದ್ರೆ 50 ಆಗುತ್ತೆ. ಸೊ 25 ಒಂದ್ಲಿ 25, 0 2, ಈ 0 ಕೆಳಗೆ ಬಂತು, ಹೌದಾ? 25 ಎಂಟ್ಲಿ 25 ಎಂಟ್ಲಿ 200, 25 ಎಂಟ್ಲಿ 200. ಸೊ ಈ ಜೀರೋನ ಇಲ್ಲಿ ಇಟ್ಬಿಟ್ರಿ ಎಷ್ಟಾಗುತ್ತೆ? 180. ಆದ್ದರಿಂದ 4 ಲೀಟರ್ 500 ml ಮೊಸರನ್ನು 25 ml ಗಾತ್ರದ ಲೋಟದಲ್ಲಿ ತುಂಬಲು 180 ಲೋಟಗಳ ಅವಶ್ಯಕತೆ ಇದೆ.
ಇದೆ ಅಂಥೇಳಿ ನಾವೇನು ಮಾಡ್ಬೋದು, ಬರಿಬಹುದು. ವಿದ್ಯಾರ್ಥಿಗಳೇ, ನಾವು ಇಲ್ಲಿವರೆಗೂ ಅಭ್ಯಾಸ 1.2 ಸ್ವವಿವರವಾಗಿ ನೋಡಿದ್ದೀವಿ. ಇಲ್ಲಿಗೆ ಒಂದು ಮೊದಲನೇ ಅಧ್ಯಾಯ ಕಂಪ್ಲೀಟ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಎರಡನೇ ಅಧ್ಯಾಯದ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದೇ ರೀತಿಯಾಗಿ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.